ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನಲ್ಲಿ ಆಗಸ್ಟ್ 15ರಂದು ನಡೆಯುವ 79ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ತಾಲೂಕು ಆಡಳಿತದಿಂದ ಪೂರ್ವಭಾವಿ ಸಭೆ ನಡೆಸಲಾಯಿತು. ತಾಲೂಕು ದಂಡಾಧಿಕಾರಿ ಭೀಮರಾಯ ರಾಮಸಮುದ್ರ ಮಾತನಾಡಿ, ರಾಷ್ಟ್ರೀಯ ಹಬ್ಬಗಳ ಸಮಿತಿಯು ಶಿಸ್ತುಬದ್ಧವಾಗಿ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ನಡೆಸಬೇಕು. ವಿಜೃಂಭಣೆಯಿಂದ ಉತ್ತಮ ರೀತಿಯಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಅಧಿಕಾರಿಗಳು ಕರ್ತವ್ಯಗಳನ್ನು ನಿರ್ವಹಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾಗಬೇಕು ಅಂತ ತಿಳಿಸಿದರು. ಸಭೆಯಲ್ಲಿ ವಿವಿಧ ಪ್ರಗತಿಪರ ಸಂಘಟನೆಗಳು ಹಾಗೂ ಸ್ಥಳೀಯ ಮುಖಂಡರು ಸಹಕರಿಸುವಂತೆ ಕೋರಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸದ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸುವ ನೋಟಿಸ್ ನೀಡುವ ಎಚ್ಚರಿಕೆ ನೀಡಿದರು.
ಏನಪ್ಪಾ ಅಂತಂದ್ರೆ, ಈಗಾಗಲೇ ನಾವು ಸಾಕಷ್ಟು ಹೇಳಿದ್ವಿ, ಪೂರ್ವಭಾವಿ ಸಭೆ ಮಾಡ್ತೀವಿ, ಇಲಾಖೆವಾರು ಮಾಹಿತಿ ಕೊಡ್ತೀವಿ, ಗ್ರೂಪಲ್ಲಿ ಕೂಡ ಹಂಚ್ಕೊಳ್ತೀವಿ. ಪ್ರತಿಯೊಬ್ಬರು ಸರ್ಕಾರದಿಂದ ನಿಗದಿಪಡಿಸಿರ್ತಕ್ಕಂಥ ದಿನಾಂಕದಂದು ನಿಗದಿಪಡಿಸಿರ್ತಕ್ಕಂಥ ಮಹಾತ್ಮರ ದಿನಾಚರಣೆಯನ್ನ ಆ ಟೈಮಲ್ಲೇ ಮಾಡಿ ಅರ್ಥಪೂರ್ಣವಾಗಿ ಮಾಡ್ರಂತಾನೆ ಗೈಡೆನ್ಸ್ ಕೊಟ್ಟಿರ್ತೀವಿ. ಆದ್ರೆ ಇದು ಆಗ್ತಾ ಇಲ್ಲ ಅಂತ ಕೆಲವರು ಅಭಿಪ್ರಾಯ ಬಂದಿತ್ತು, ಮತ್ತೆ ಕೆಲವು ಇಲಾಖೆಗಳು ಮಾಡ್ತಾ ಇಲ್ಲ ಅಂತ ಕೂಡ ಅವರು ಎವಿಡೆನ್ಸ್ ಕೂಡ ತೋರಿಸ್ತಾ ಇದ್ದಾರೆ. ಸೊ ಇನ್ ಮುಂದೆ ಆಗ್ಬಾರ್ದು. ಪ್ರತಿಯೊಂದು ಜಯಂತಿಯನ್ನ ಮಾಡತಕ್ಕದ್ದು ನಮ್ಮೆಲ್ಲರ ಕರ್ತವ್ಯ ಕೂಡ ಹೌದು. ಸೊ ಹೀಗಾಗಿ ನಿಗದಿಪಡಿಸಿರ್ತಕ್ಕಂಥ ಇವತ್ತು ಭಾನುವಾರ ಜಯಂತಿ ಇತ್ತಲ್ಲ, ನಾಳೆ ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲಿ.
ನಾಳೆ 9 ತಾರೀಕು ನಡೆಯುವ ಜಯಂತಿಯಲ್ಲಿ SSLC ಮತ್ತು PUC ವಿದ್ಯಾರ್ಥಿಗಳಿಗೆ 6 ಜನರಿಗೆ ನೀವು ತಾಲೂಕಾಡಳಿತ ಆಡಳಿತ ವತಿಯಿಂದ ಸನ್ಮಾನ ಮಾಡಬೇಕು. ಜೊತೆಗೆ ಕಲಾವಿದರಿಗೆ ನಮ್ಮ ಸಮಾಜದಲ್ಲಿ ಬ್ಯಾಂಡ್ ಬರ್ತಕ್ಕಂಥ, ಶಹನಾಯಿ ಬರ್ತಕ್ಕಂಥ, ತಬಲಾ ಬರ್ತಕ್ಕಂಥ ಕಲಾವಿದರು ಅವರಿಗೆ 5 ಜನರಿಗೆ ಸನ್ಮಾನ ಮಾಡಬೇಕಂತ ತಮ್ಮಲ್ಲಿ ಈ ಮೂಲಕ ವಿನಂತಿ ಮಾಡ್ತೀನಿ.
ನಮ್ಮ ತಾಲೂಕು ದಂಡಾಧಿಕಾರಿಗಳು ತಹಶೀಲ್ದಾರ್ ಆಗಿರ್ತಕ್ಕಂಥ ಭೀಮರಾಜ್ ಅವರಿಗೆ ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತದ ಜೊತೆಗೆ ಅಭಿನಂದನೆಯನ್ನು ಸಲ್ಲಿಸಲು ಬಯಸ್ತೇನೆ. ಕಾರಣ ಇಷ್ಟೇ, ಧ್ವಜಾರೋಹಣಕ ಪೂರ್ವದಲ್ಲಿ ಏನೇನು ಬದಲಾಗಬೇಕನ್ನುವಂಥ ಕಾರಣವನ್ನ ಇವತ್ತು ಬೆಳಗಿಂದಲೇ ಆರಂಭ ಮಾಡಿದ್ದಾರೆ ಅವರು. ಇದಕ್ಕೆ ಉದಾಹರಣೆ ಹೇಳ್ಬೇಕಂತಂದ್ರೆ, ನಿನ್ನೆ ನಮ್ಮ ಒಳಾಂಗಣ ಕ್ರೀಡಾಂಗಣಕ್ಕೆ ಬಂದಿದ್ರು ಸರ್ ಅವರು. ಬೆಳಿಗ್ಗೆ 6 ಗಂಟೆಗೆ 6:30ಗೆ ಬಂದಿದ್ರು ಸರ್. ಈ ರೀತಿಯಾಗಿ ಕೆಲಸ ಬಹಳ ಖುಷಿ. ಆಮೇಲೆ ಹೊರಗಣ ಕ್ರೀಡಾಂಗಣದಲ್ಲೂ ಕೂಡ ಇವತ್ತು ಪುರಸಭೆ ಅಧಿಕಾರಿಗಳು ನಮ್ಮ ಮಹೇಶ್ ಆಗಿರ್ಬೋದು ಮತ್ತು ಮುಖ್ಯಾಧಿಕಾರಿಗಳಾಗಿರ್ಬೋದು, ಅವರು JCB ಇಂದ ಕ್ಲೀನ್ ಮಾಡಿದ್ದಾರೆ. ಸ್ವಲ್ಪ ಗೋಡೆ ಒಂದು ಸ್ವಲ್ಪ ದಯಮಾಡಿ ಬದಲಾಗಬೇಕು ಸರ್, ತುಂಬಾ ಕೆಟ್ಟದಾಗಿ ಮಾಡಿದ್ದಾರೆ, ಸ್ವಲ್ಪ ಮುತುವರ್ಜಿ ವಹಿಸಿ. ಆಮೇಲೆ ನನಗೊಂದು ಸ್ವಲ್ಪ ವಿಷಯಗಳನ್ನು ಹೇಳ್ಬೇಕಾದ್ರೆ, ಈಗಾಗಲೇ ಮಿನಿಸ್ಟರ್ ಅವರು ಹಿರಿಯ ವ್ಯಕ್ತಿಗಳು ಅವರು ಹೇಳಿದ್ದಾರೆ. ಬಹಳ ಮುಖ್ಯವಾಗಿ ಹೇಳ್ಬೇಕಾದ್ರೆ, ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಹೋದ್ ಸರಿ ನಾನು ಈ ವಿಷಯ ತಿಳಿಸಿದ್ದೀನಿ, ಪರೇಡ್ ವೀಕ್ಷಣೆ ಮಾಡ್ಬೇಕಾದ್ರೆ ನಡ್ಕೊಂತ ಹೋಗ್ತಾ ಇದ್ದಾರೆ. ಎಲ್ಲಾ ತಾಲೂಕುಗಳು ರಾಜ್ಯಗಳಲ್ಲಿ ನಾನು ಬಹಳ ಕಡೆ ಹೋಗಿದ್ದೀನಿ. ನಡ್ಕಂತ ಹೋಗಿ ವೀಕ್ಷಣೆ ಮಾಡ್ತಕ್ಕಂಥದ್ದು ಸ್ವಲ್ಪ ಗೌರವಯುತವಾಗಿ ಸ್ವಲ್ಪ ಕೊರತೆ ಉಂಟಾಗ್ತದೆ. ರಾಷ್ಟ್ರೀಯ ನಾಯಕ ಕಾರ್ಯಕ್ರಮಗಳಾಗಿರೋದ್ರಿಂದ ತೆರೆದ ವಾಹನ ದಯಮಾಡಿ ದಯಮಾಡಿ ಅದನ್ನ ಅವಕಾಶ ಮಾಡಿಕೊಡಿ.
ಜೊತೆಗೆ ಪರೇಡ್ನಲ್ಲಿ ಭಾಗವಹಿಸುವಂತ ವಿದ್ಯಾರ್ಥಿಗಳು ನನಗೆ ಬಹಳ ಆಭಾಸ ಆಗ್ತಾ ಇದೆ. ನಾನು ಭಾರತ ಸೇವಾದಳದಲ್ಲಿ 4 ತರಬೇತಿ ಪಡ್ಕೊಂಡಿರ್ತಕ್ಕಂಥ ಒಬ್ಬ ಶಿಬಿರಾರ್ಥಿಯಾಗಿ ರಾಜ್ಯ ಮಟ್ಟದ ಕಮಾಂಡರ್ ಲೀಡರ್ ಆಗಿದ್ದೆ, ಪರೇಡ್ ಮಾಡ್ತಕ್ಕಂಥ ಲೀಡರ್ ಆಗಿದ್ದೆ. ಇಲ್ಲಿ ನಮ್ಮ ಪರೇಡ್ಗೂ ಬೇರೆ ಕಡೆ ಪರೇಡ್ಗೂ ಬಹಳಷ್ಟು ವ್ಯತ್ಯಾಸ ಇದೆ. ಯಾರೋ ಹೆಂಗೋ ಕಲಿಸ್ಬಿಟ್ಟಿದ್ದಾರೆ, ನಾನು ಯಾರೋ ಕಲಿಸಿರಂತ ಅವ್ರ ಮೇಲೆ ಇವ್ರ ಮೇಲೆ ಹಾಕೋದ್ ಬೇಡ, ಶಿಕ್ಷಕರು ನಮ್ಮವರೇ, ಶಿಕ್ಷಣ ನಮ್ಮದೇ, ನಾವು ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳೋಣ. ಹುಡುಗರು ಈ ರೀತಿ ಕುಣಿತಾವು. ನನಗದು ಬಹಳ ಒಂಥರ ಆಭಾಸ ಅನಿಸ್ತದೆ. ಹೆಜ್ಜೆ ಹಾಕಬೇಕಾದರೆ ದೇಶಭಕ್ತಿ ಕೂಡ್ಬೇಕಲ್ಲಿ, ಹೆಮ್ಮೆಯಿಂದ ಸಲ್ಯೂಟ್ ಮಾಡ್ಬೇಕು ಅನಿಸ್ಬೇಕಲ್ಲಿ, ರಾಷ್ಟ್ರಕ್ಕೆ ಭಕ್ತಿ ಬರ್ಬೇಕಲ್ಲಿ. ಹೀಗಾಗಿ ಹೆಜ್ಜೆಗಳನ್ನ ಸರಿಯಾಗಿ ಹಾಕುವಂತ ವ್ಯವಸ್ಥೆಗೆ ಬರಬೇಕು. ಬಹಳ ಮುಖ್ಯವಾಗಿ ಇನ್ನೊಂದು ಆಗ್ಬೇಕಾಗಿತ್ತು ಅಂದ್ರೆ, ಪರೇಡ್ನಲ್ಲಿ ಭಾಗವಹಿಸುವಂತ ಕೆಲವೇ ಕೆಲವು ಶಾಲೆಗಳ ಮಕ್ಕಳು, 3-4 ಶಾಲೆ, ನಾನು ಹೆಸರು ಹೇಳಂಗಿಲ್ಲ, ಅವರಷ್ಟು ಗ್ರೇಟ್ ಅಲ್ಲ, ಉಳಿದವರೆಲ್ಲ ಮತ್ತೆ ಕನಿಷ್ಠ ಅಂತ ಅಲ್ಲ, ಎಲ್ಲರೂ ಗ್ರೇಟೇ ಶಾಲೆ ಮಕ್ಕಳು. ಹೀಗಾಗಿ ಎಲ್ಲಾ ಶಾಲೆ ಮಕ್ಕಳು ಒಂದ್ 2-3 ಟ್ರಿಪ್ಗಳು, ಯಾವ್ಯಾವ ಟ್ರಿಪ್ ಇರ್ತಾವೋ 2-3 ಟ್ರಿಪ್ಗಳು ಭಾಗವಹಿಸುವಂತದ್ದಾಗಬೇಕು. ಕೆಲವೊಂದು ಶಾಲೆಗಳು ಮಾತ್ರ ಭಾಗವಹಿಸ್ತವೆ. ಉದಾಹರಣೆಗೆ ಒಂದು ಶಾಲೆ 12 ಟೀಮ್ ತರ್ತದೆ, ಒಂದೇ ಒಂದು ಶಾಲೆ 12 ಟೀಮ್ ತರ್ತದೆ. ಅದೇ ಫಸ್ಟ್ ಸೆಕೆಂಡ್ ಥರ್ಡ್ ಆಗಿಬಿಟ್ಟಾಗ ಬೇರೆ ಶಾಲೆಗಳಿಗೆ ಅವಕಾಶ ವಂಚಿತರಾಗ್ತಾರೆ. ಆಮೇಲೆ ದೇಶಭಕ್ತಿ ಕೊರತೆ ಆಗ್ತದೆ. ಮುಖ್ಯವಾಗಿ ನಾನು ಕಾಲೇಜಲ್ಲೂ ಕೂಡ ನಾನು ನೋಡ್ತಾ ಇದ್ದೀನಿ, ಧ್ವಜಾರೋಹಣ ಕಾರ್ಯಕ್ರಮ ಅಂದ್ರೆ ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ ಅಂದ್ರೆ ರಜೆ ಅನ್ಕೊಂಡ್ಬಿಟ್ಟಾರೆ ಮಕ್ಕಳು, ವಿದ್ಯಾರ್ಥಿಗಳು. ರಜೆ, ಅವತ್ತು ರಜೆ ಹಿಂಗ್ ಅನ್ಕೊಂಡಿದ್ದಾರೆ. ಅಂದ್ರೆ ಅರ್ಥ ಬರೇ ಸಲ್ಯೂಟ್ ಹೊಡೆದು ಬರ್ಬೇಕಲ್ಲಪ್ಪ, ಮತ್ತೆ ಯಾಕೆ ಹೋಗ್ಬೇಕಂತೇಳಿ ಬರಂಗಿಲ್ಲ ಹಳ್ಳಿ ಮಕ್ಕಳು. ಸಿಟಿ ಮಕ್ಕಳು ಕೂಡ ಕಾಲೇಜ್ ತನಕ ಬರ್ತಾ ಇಲ್ಲ. ಇದೊಂದು ಆದೇಶ ಮಾಡಿ ಪ್ರಿನ್ಸಿಪಾಲ್ರಿಗೆ ಕೊಡುವಂತ ವ್ಯವಸ್ಥೆ ಆಗ್ಬೇಕು. ಇನ್ನು ಮುಖ್ಯವಾಗಿ ಇದು ಬದಲಾವಣೆಗೆ ಕಷ್ಟ ಆಗ್ಬೋದೇನೋ, ನಮ್ಮ ಕ್ರೀಡಾ ಇಲಾಖೆ ಕ್ರೀಡಾಂಗಣದಲ್ಲಿ ಅದು ಧ್ವಜದ ಕಂಬ ಆ ಕಡೆ ಪೂರ್ವ ಕಡೆ ಆಗಿದ್ದಾರೆ. ನಾನು ಧ್ವಜದ ಒಂದು ಶಿಷ್ಟಾಚಾರ ಪ್ರಕಾರವಾಗಿ ವಿಚಾರವನ್ನ ನನಗೆ ಗೊತ್ತಿದ್ದಷ್ಟು ವಿಚಾರವನ್ನು ಇರ್ತಾ ಹೋದ್ರೆ ನೀವು ಅದನ್ನ ಜಿಲ್ಲಾಧಿಕಾರಿಗಳಿಂದ ಮತ್ತು ನಮ್ಮ ಧ್ವಜಕ್ಕೆ ಸಂಬಂಧಪಟ್ಟಂತ ಭಾರತ ಸೇವಾದಳ ಅಧಿಕಾರಿಗಳನ್ನು ತಿಳ್ಕೊಂಡಾಗ ಯಾವತ್ತೂ ಧ್ವಜ ಆ ಇಲಾಖೆಯ ಪೂರ್ವ ಅಭಿಮುಖವಾಗಿರ್ಬೇಕು, ಪೂರ್ವದ ಅಭಿಮುಖವಾಗಿರ್ಬೇಕು, ಮೊದಲ ಮಹಡಿಗಿಂತ ಎತ್ತರವಾಗಿರ್ಬೇಕು. ಅಲ್ಲಿ ನಮ್ಮ ಕ್ರೀಡಾಂಗಣದಲ್ಲಿ ಆ ಕಡೆ ಭಾಗದಲ್ಲಿ ಇದೆ, ಈ ಕಡೆ ಭಾಗದಲ್ಲಿ ಧ್ವಜ ಕಂಬ ಮತ್ತು ವೇದಿಕೆ ಬರಬೇಕಾಗಿತ್ತು. ಇಲ್ಲ ಈ ಸಾರಿ ಏನಾದರೂ ಹೋದ್ ಸರಿ ಅವಾಗ ಹಳೆ ನಾವು ಏನ್ ಧ್ವಜಾರೋಹಣ ಮಾಡ್ಬೇಕಾದ್ರೆ ಆ ಕಡೆ ಸೈಡ್ ನಾವು ವೇದಿಕೆ ಮಾಡ್ತಾ ಇದೀವಿ. ಅದೇನಾದ್ರೂ ಆಗುತ್ತಂದ್ರೆ ಓಕೆ, ಇಲ್ಲಾಂದ್ರೆ ಈ ವರ್ಷ ಹಿಂಗೆ ಮಾಡಿ ಮುಂದಿನ ವರ್ಷ ಆದ್ರೂ ಬದಲಾವಣೆ ಆಗ್ಬೇಕು ಧ್ವಜ ಕಂಬ. ಯಾಕೆ ಹೇಳಕತ್ತೀನಿ ಅಂದ್ರೆ ಧ್ವಜ ಹಾರಬೇಕಾದ್ರೆ ಗಾಳಿಯಿಂದ ತೊಂದರೆ ಆಗ್ಬಾರ್ದು, ಧ್ವಜಕ್ಕೆ ಆರಾಮಾಗಿ ಹಾರಾಡ್ಬೇಕು ಧ್ವಜ, ಅದು ನಮ್ಮ ರಾಷ್ಟ್ರದ ಒಂದು ಸಂಕೇತ, ವಿಶೇಷತೆ. ಹೀಗಾಗಿ ಆ ವಿಷಯವನ್ನ ಸ್ವಲ್ಪ ಗಮನಹರಿಸಿ ನೋಡ್ಬೇಕು. ಮತ್ತು ಮುಖ್ಯವಾಗಿ ಆ ಧ್ವಜದ ಕಂಬದ ಇರ್ತಕ್ಕಂಥ ವೇದಿಕೆಯಲ್ಲಿ ಹಿಂದ್ಗಡೆ ನಮ್ಮ ಕ್ರೀಡಾ ಇಲಾಖೆ ಒಂದು ಗೇಟ್ ಮಾಡಿದರೆ ಕಾರ್ಯಕ್ರಮ ನಡಿಬೇಕಾದ್ರೆ ಕಾಮನ್ ಆಗಿ ವಿದ್ಯಾರ್ಥಿಗಳು, ಜನರು ತಿರುಗಾಡ್ತಾನೆ ಇರ್ತಾರೆ. ಅದನ್ನ ಕ್ಲೋಸ್ ಮಾಡ್ಬೇಕು. ಯಾರೇ ಆಗ್ಲಿ ಈ ಕಡೆಯಿಂದ ಬರ್ಬೇಕು, ಆ ಕಡೆಯಿಂದ ಒಳಗಡೆ ಬರುವಂತದ್ದು.
ಈಗೇನು ಈ ಎಲ್ಲ ತಾಲೂಕಿನ ಅಧಿಕಾರಿಗಳು ತಮ್ಮ ವ್ಯಾಪ್ತಿಯಲ್ಲಿ ಒಳಪಟ್ಟಿರುವುದರಿಂದ ಬಹುತೇಕ ಅಧಿಕಾರಿಗಳು ಇವತ್ತು ಈ ಸಭೆಗೆ ಹಾಜರಾಗಿದ್ದಾರೆ. ಅವರಿಗೆ ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೇನೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಬಹುತೇಕ ಸಭೆಗಳಿಗೆ ಗೈರ್ಹಾಜರಾಗ್ತಾರೆ. ಇನ್ನೊಂದು ಮಾತು ಏನು ಅಂತಂದ್ರೆ, ಈಗ ಸಬ್ ರಿಜಿಸ್ಟರ್ ಹೇಳಿದ್ರಿ ತಾವು, ಅವ್ರು ತಮ್ಮ ವ್ಯಾಪ್ತಿಯಲ್ಲಿ ಬರ್ತಾರ ಇಲ್ವೋ ಅನ್ನುವಂಥ ಅನುಮಾನ ನನಗಿದೆ. ಯಾಕಂದ್ರೆ ಯಾವುದೇ ಸಭೆಗೆ ಅವರು ಬರೋಲ್ಲ. ಅವ್ರ ಮೇಲೆ ತಾವು ಏನು ಕ್ರಮ ತೆಗೆದುಕೊಳ್ತೀರಿ? ಮೇಲಧಿಕಾರಿಗೆ ಬರಿತೀನಿ ಅಂತ ತಾವು ಪತ್ರದಲ್ಲಿ ತಿಳಿಸಿದಿರಿ. ಅದು ತ್ವರಿತಗತಿಯಲ್ಲಿ ಅವ್ರ ಮೇಲೆ ಕ್ರಮ ಆಗ್ಬೇಕು. ಕಾಟಚಾರಕ್ಕೆ ನಾವು ಬರ್ತೀವಿ, ಕಳಿಸಿವಿ, ಅವ್ರು ಸಮಂಜಸ ಕೊಡ್ಲಿಲ್ಲ ಇದ್ರೂ ಬರಲ್ಲ. ಇಲ್ಲಾಂದ್ರೆ ಯಾವುದೇ ಒಂದು ಕಾರಣ ನಾವು ಸ್ಥಳೀಯವಾಗಿರಲಿಲ್ಲ, ಬೇರೆ ಕಾರ್ಯಕ್ಕೆ ಹೋಗಿದ್ದೀವಿ ಅನ್ನುವಂಥ ಊಹಾಪೋಹಗಳನ್ನು ಕೊಡ್ತಾರೆ. ಅದು ಬೇಕಾಗಿಲ್ಲ. ಯಾಕಂದ್ರೆ ಇದು ಸ್ವಾತಂತ್ರ್ಯ ದಿನಾಚರಣೆ ಆಗಿರೋದ್ರಿಂದ ಎಲ್ಲರೂ ಕಡ್ಡಾಯವಾಗಿ ಸಭೆಗೂ ಭಾಗವಹಿಸಬೇಕು, ಆ ದಿನಗಳಲ್ಲಿ ಧ್ವಜಾರೋಹಣಕ್ಕೂ ಭಾಗವಹಿಸಬೇಕು. ಅದರ ಜೊತೆಗೆ ಧ್ವಜದ ಸಭೆ, ಧ್ವಜದ ಸಮಯ ಈಗ ಸಾರ್ವಜನಿಕ ಧ್ವಜ ಆಗಿರೋದ್ರಿಂದ ಅದನ್ನು ತಾವೇ ಹಾರಿಸ್ತೀರಿ. 9 ಗಂಟೆ ಅಂತ ತೀರ್ಮಾನ ಮಾಡಿಕೊಂಡಾಗ ಯಾವ ದೊಡ್ಡ ನಾಯಕನ ಅಪ್ರೂವ್ ಕೂಡ ಲೇಟಾಗಿ ಬಂದ್ರೂ ಧ್ವಜ ನಿಲ್ಬಾರ್ದು ಅಂತ ಅನ್ನುವಂಥ ಮಾತನ್ನ ಹೇಳಕ್ ಬಯಸ್ತಾ ಇದ್ದೀನಿ. ಬರೋರು ಬೇಕಾದ್ರೆ ಆಮೇಲೆ ಬಂದು ಜಾಯ್ನ್ ಆಗ್ಲಿ, ಅವರು MLA ಆಗಿರ್ಬೋದು ಅಥವಾ ಶಿಷ್ಟಾಚಾರದಲ್ಲಿ ಬರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ಚುನಾಯಿತ ಪ್ರತಿನಿಧಿಗಳು ಯಾರೇ ಆಗಿರ್ಲಿ. ಯಾಕೆಂತಂದ್ರೆ 9 ಗಂಟೆ ಹಾಕ್ತೀವಿ, ಅಲ್ಲಿ IBಯಲ್ಲಿ ಕೂತಿರ್ತಾರೆ, ಅವ್ರಿಗೋಸ್ಕರ ವೇಟ್ ಮಾಡ್ತಾ ಇರ್ತೀವಿ ನಾವು. ಆದ್ರೆ ಧ್ವಜದ ಅರ್ಥ ಏನು? ಧ್ವಜ ನಮ್ಗಾಗಿ ಕಾಯ್ಬೇಕಾ ಅಥವಾ ಧ್ವಜಕ್ಕಾಗಿ ನಾವು ಕಾಯ್ಬೇಕು? ಧ್ವಜಕ್ಕಾಗಿ ನಾವು ಕಾಯ್ಬೇಕು. ಅದು ಪರಿಜ್ಞಾನ ಇಲ್ಲ ಕೆಲವರಿಗೆ. ಅದು ಈ ಮಾತು ಯಾಕೆ ಹೇಳ್ತೀನಿ ಅಂದ್ರೆ ನಮಗೆ ನೋವಾಗಿದೆ. 9 ಗಂಟೆ ಅಂತ ಹಾಕಿದ್ರು ಕೂಡ 10ಕ್ಕೆ 15 ನಿಮಿಷ ಕಡಿಮೆ ಇದ್ರೂ ಕೂಡ ಬಂದು ಲೇಟ್ ತಡವಾಗಿ ಬರ್ತಾರ, ಅದು ಅಪಮಾನ. ಅದ್ರ ಜೊತೆಗೆ ಶಿಷ್ಟಾಚಾರ ಅಂತ ಪರಿಪಾಲನೆ ಮಾಡ್ತೀವಿ. ಹೋದಲ್ಲ ನಾವು ಬಹಳ ಸಲ ಹೇಳಿ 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 ಸಾಕಾಗಿದೆ. ಇವತ್ತೆಲ್ಲ ಪತ್ರಕರ್ತ ಮಿತ್ರರು ಇಲ್ಲಿ ಸೇರಿದ್ದಾರೆ. ನಾವೆಲ್ಲ ಹೋಗಿ ಯಾರು ಶಿಷ್ಟಾಚಾರದಲ್ಲಿ ಆ ವೇದಿಕೆಯನ್ನ ಇರ್ಲಾರ್ದವ್ರು ಅಲಂಕರಿಸ್ತಾರೆ, ನಾವು ಸಂಘ ಸಂಸ್ಥೆಯವರು ಮತ್ತು ಪತ್ರಕರ್ತ ಮಿತ್ರರು ಎಲ್ಲರೂ ಸೇರಿ ನಾವು ವೇದಿಕೆಯನ್ನ ಅಲಂಕರಿಸ್ತೀವಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಯಾಕಂತಂದ್ರೆ ನಂಗೆ ಅಲ್ಲಿ ಅರ್ಹತೆ ಇಲ್ಲ. ಅಲ್ಲಿ ಅರ್ಹತೆ ಇಲ್ಲ ಅಂದಮೇಲೆ ನನಗೆ ಅಲ್ಲಿ ಹೋಗಿ ಕೂಡ್ಲಿಕ್ಕೆ ಯೋಗ್ಯ ಅಲ್ಲ. ನಾನು ಯಾರ್ಯಾರು ರಾಜಕೀಯ ವ್ಯಕ್ತಿಗಳು, ಅದಕ್ಕೆ ಘನತೆ ಗೌರವ ಬೇಡವಾ? ಅದು ಪರಿಪಾಲನೆ ಮಾಡಿದ್ರೆ ಎಷ್ಟು ಜನ ಆ ಆಮಂತ್ರಣ ಪತ್ರಿಕೆಯಲ್ಲಿ ಶಿಷ್ಟಾಚಾರದ ಇರ್ತಾರೆ ಅಷ್ಟೇ ಆಸನಗಳನ್ನು ಹಾಕಿ ದಯಮಾಡಿ. ಮತ್ತೆ ಯಾವುದೇ ಕಚೇರಿಗಳಲ್ಲಿ ಧ್ವಜಾರೋಹಣಕ್ಕೆ ಅಪಮಾನ ಆಗದಂತೆ ನೋಡಿಕೊಳ್ಳುವಂತ ಜವಾಬ್ದಾರಿ ತಮ್ಮಲ್ಲಿದೆ. ಮತ್ತೆ ಬ್ಯಾಂಕ್ಗಳಲ್ಲಿ ಧ್ವಜ ಬಹುತೇಕ ಹಾರಿಸ್ತಾ ಇಲ್ಲ, ಅದಕ್ಕೂ ತಾವು.
ವರದಿ ಶಫೀಕ್ ಹುಸೇನ್, ಮಾನ್ವಿ.
ಮೆಂಡು ನ್ಯೂಸ್ ನೆಟ್ವರ್ಕ್, ಸತ್ಯದ ಕನ್ನಡಿ.